ರಾಜ್ಯ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಬಂದಿದ್ದಾರೆ ಬೆಂಗಳೂರಲ್ಲಿ ಆರೋಗ್ಯ ಮಾತಾಡಿದ್ದಾರೆ ಎಲ್ಲರೂ ಗೌರವತೆ ನಡ್ಕೋಬೇಕು ಚೌಕಟ್ಟಲ್ಲಿ ಬಗೆಹರಿಸುವ ಅಂತ ಹೇಳಿದ್ದಾರೆ ಏನೆಲ್ಲ ಬೆಳವಣಿಗೆ ಆಯ್ತು ಸರ್ ಓರ ದಿಲ್ಲಿಯಲ್ಲಿ ಭಾರಿ ಅಪಮಾನ ಆಗಿದೆ ನಮಗೆ ಯಾರೂ ಬೆಟ್ಟಾಗಲಿಲ್ಲ ಹೈಕಮಾಂಡ್ ಅಂಕರ ಭಾರೀ ಅಪಮಾನ ವಿಜೇಂದ್ರ ಪ್ರೇರಿತ ಲೇಖನಗಳನ್ನು ಖಂಡಿಸುತ್ತೇನೆ ಇದೆಲ್ಲ ಬಿಡ್ರಿ ಸ್ವಲ್ಪ ಮಾಧ್ಯಮದವರು ವಿಜೇಂದ್ರನ ಪರವಾಗಿ ಭಾರಿ ಅಪಮಾನ ಆಗಿದೆ ಎತ್ನಾಡ್ರಿಗೆ ಯಾರು ಬೆಟ್ಟೆ ಅಂದ್ರು ಹುಷಾರು ಅಂದರು ಎಲ್ಲ ಇವೆಲ್ಲ ಕಂಪ್ನಿ ಬಂದ್ ಮಾಡ್ರಿ ನಿಮ್ಮ ಏನೂ ಆಗಿಲ್ಲ ನಮಗೆ ನಾವು ಭಾಳ ಗಟ್ಟಿಯಾಗಿದೆ ನಾವು ಇನ್ನೂ ಗಟ್ಟಿಯಾಗಿದ್ದೀವಿ ಅದಕ್ಕೆ ಯಾರೂ ಗಾಬರಿ ಆಗೋ ನಮ್ಗೇನು ನಮಗೇನು ಅಪಮಾನ ಆಗಿಲ್ಲ ಕೈಗೇನೋ ಯಾವುದು ಸುಂಕ ಬಂದ್ರ ಬಂದ್ರೆ ಯಾರು ಮಾಧ್ಯಮದವರು ಯಾರು ಸುಡುಗಾಡುವಿಲ್ಲ ಕೈಯಲ್ಲಿ ಬಂಗಾರ ಇಟ್ಕೊಂಡು ಬಂದೀವಿ ವಿಜಯದ ಸಂಕೇತ ಇಟ್ಕೊಂಡು ದಿಲ್ಲಿಯಿಂದ ಬಂದೀವಿ ಬಂದಿದೆ ಅಂತ ವಿಜಯದ ಮೊದಲ ಒಳ್ಳೆಯ ಲಕ್ಷಣಗಳು ದಿಲ್ಲಿಯಲ್ಲಿ ಕಾಣಿಸಿವೆ ಯಾರಾದರೂ ಮಾಧ್ಯಮದವರು ತಪ್ಪು ಈ ರೀತಿ ನಮ್ಮ ಭೇಟಿಯನ್ನು ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದ್ರೆ ಅದು ಖಂಡನೀಯ ಯಾರೆಲ್ಲ ನಾವು ಯಾರು ಭೇಟಿ ಈಗೆಲ್ಲ ಅದನ್ನು ಬಿಡುಗಡೆಗೊಳಿಸೋದಿಲ್ಲ ಅವ್ರು ಹೇಳಿದ್ದಾರೆ ನಮ್ಗೆ ಯಾರ್ಯಾರು ಭೇಟಿಗೀವಿ ಎಲ್ಲಿಯೂ ನಮ್ಮ ಹೆಸರು ಪ್ರಸ್ತಾಪ ಮಾಡಬೇಡಿ ಇದು ಗುಪ್ತ ಇಡಿ

ಬರೀ ನಮ್ಮ ತಂದೆ ಹೆಸರು ಹೇಳ್ಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗುವುದಿಲ್ಲ ಸ್ವಂತ ನಮ್ಮ ಶಕ್ತಿನೂ ಬೇಕು ನಮ್ಮ ಬುದ್ಧಿವಂತಿಕೆ ನಯ ವಿನಯ ಸಂಘಟನೆ ಕಾರ್ಯಕರ್ತರಿಗೆ ಗೌರವ ಕೊಡೋದು ಹಿರಿಯರಿಗೆ ಗೌರವ ಕೊಡೋದು ಅವರ ಅಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾರು ಮಾಡಲಿ ಆದ್ರೆ ಈಗ ಹಂಗಿಲ್ಲ ಈಗ ಇಲ್ಲ ಅವಾಗ ಮುಖ್ಯಮಂತ್ರಿ ಇದ್ರದ್ದು ಗೌರವ ಕೊಡ್ತಿದ್ರು ಈಗೇನಿದ್ರೆ ನೀವು ರಾಜ್ಯಾಧ್ಯಕ್ಷ ಯಾರ ಮ್ಯಾಗ ದಬಾಯಿಸ್ಲಿಕ್ಕಾಗೋದಿಲ್ಲ ಏನೂ ಆಗೋದಿಲ್ಲ ಇವ್ರನ್ನ ಮೂರು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ದೀವಿ ಒಂದೇದು ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ಮುಕ್ತ ಮಾಡಬೇಕು ಎರಡನೇದು ಭ್ರಷ್ಟ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಆಗಬೇಕು ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರು ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಉಗಿಯದಾರೆ ಅಂಥವ್ರ ನಾಯಕತ್ವವನ್ನು ಕೊಡಬೇಕು ಇದನ್ನ ಮೂರು ಬೇಡಿಕೆಗಳು ನಾವು ಮಾತಾಡಿದರೆ ಎದುರಾಳಿಗಳ ಆತ್ಮಸ್ಥರ್ಯಂತ ಧಾರ್ಮ್ ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವ್ನ್ದೆಲ್ಲ ಬಿತ್ಸಿಡ್ತೀನಿ ನನ್ನ ಬಲ್ಲೂ ಇದೆ ಇವೆಲ್ಲ ನಾಟಕ ಬ್ಲ್ಯಾಕ್ ಮೇಲು ನೀ ಎಷ್ಟು ಯಾರ್ಯಾರು ಮಾಡಿದ್ದೀ ನಿನ್ನ ಬಳಿ ಏನೇನು ನಾಟಕ ಮಾಡಿದಿ ನಿನ್ನ ಬಳಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಒಂದು ಟೀಮ್ ಇವೆಲ್ಲ ಬಿಟ್ಟು ಬಿಡು ವಿಜೇಂದ್ರ ಇದಕ್ಕೆ ಯಾರು ಅಂಜೋರಲ್ಲ ನೀ ಏನಾರ ನಾಟಕ ಮಾಡಿದೆ ನಮ್ಮ ಬಲ್ಲಿ ಸಾಕಟ್ಟಿದೆ ಕರೀ ನನಗೇನು ಮಾಹಿತಿ ಇಲ್ಲ ನಮ್ಗೆ ಯಾರೂ ಎಚ್ಚರಿಕೆ ಕೊಟ್ಟಿಲ್ಲ ಅದು ಆರ್ ಎಸ್ ಶೋಕವ್ರು ಇವತ್ತು ಅವ್ರಿಗೆ ಹೇಳಿಕೆ ಅವರು ಆರ್ ಎಸ್ ಶೋಕವ್ರು ಸಹ ಹೇಳಿದ್ದಾರೆ ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದಾರೆ ಇವತ್ತು ನಿರಾಣಿ ಹೇಳಿದ್ದಾರೆ ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಅಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ ಇದೆಲ್ಲ ಏನು ಸಂಕೇತ ಕೊಡ್ತದಂದ್ರೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲು ಪ್ರಳಯ ಗಾಳಿ ಮಳೆ ಬೆಂಕಿ ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕ ಬರ್ತದೆ ಬಿ ಜೆ ಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ ದೇಶಕ್ಕೆ ಹಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ ಉತ್ತರ ಪ್ರದೇಶಕ್ಕೆ ಹಂಗೆ ಯೋಗಿ ಸಿಕ್ಕಾರೆ ಕರ್ನಾಟಕ ಒಬ್ಬ ಹಿಂದುತ್ವದ ನಾಯಕ ಸಿಗ್ತಾನೆ ನೇತೃತ್ವ ಯಾರು ನಾವು ಎಲ್ಲರೂ ಹೊಂದದೀವಿ ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ ಲಿಂಗಾಯತ್ರಿಗೆ ಕೊಡ್ಬೇಕತ್ತೇನಿಲ್ಲ ಈ ದಲಿತರೊಳಗೂ ಯೋಗ್ಯ ಅಭ್ಯ ಅಧ್ಯಕ್ಷರಾಗೋರಿದ್ದಾರೆ ಎಷ್ಟಿ ಜನಾಂಗದಲ್ಲಿಯೂ ಯೋಗ್ಯ ಇದ್ದಾರೆ ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ ಬ್ರಾಹ್ಮಣರಲ್ಲಿ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಅಂದರೆ ಒಳಗೆ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಇದ್ದಾರೆ ಬರೀ ಯತ್ನಾಳ್ ಇಲ್ಲ ವಿಜೇಂದ್ರ ಇಲ್ಲ ಎಕ್ಸ್ ವೈ ಜೇಡ್ ಇಲ್ಲ ಎಲ್ಲ ಜನಾಂಗದಲ್ಲಿಯೂ ಒಳ್ಳೆಯ ನಾಯಕತ್ವ ಇದೆ ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ ಹೆಚ್ಚು ಮತದಾರನ್ನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿದೆ ಅವ್ರು ಮಾಡ್ತಾರೆ ನೋಡಿ ಎಲ್ಲರದ್ದು ಇದೆ ಅದೇ ದಲಿತರು ಬಂದರೆ ಈಗ ಇಬ್ಬರು ಮೂರು ಮಂದಿ ಹೆಸ್ರು ಇದೆ ಎಷ್ಟಿ ಬಂದ್ರೆ ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಒ ಬಿ ಸಿ ಬಂದ್ರೆ ಇಬ್ಬರು ಮೂರು ಮಂದಿ ಇದಾರೆ ಬ್ರಾಹ್ಮಣರು ಬಂದ್ರೆ ಇಬ್ಬರು ಮೂರು ಮಂದಿ ಇದಾರೆ ಲಿಂಗಾಯತರು ವೀರ ಸೈವರು ಬಂದರೆ ಹಾ ಎಲ್ಲ ಎಲ್ಲ ಸಮರ್ಥರದಾರ ಇವತ್ತೇನು ವಿಜಯೇಂದ್ರ ಇನ್ನೊಂದು ಕಿವಿ ಹೇಳ್ತೀನಿ ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನ ತಗೋದು ವೀರಸೇವಲಿ ಲಿಂಗಾಯ್ತದ ಫೇಕ್ ಅಕೌಂಟ್ ತೆಗೆದು ಯಾರ್ಯಾರಿಗೂ ಬಾಯಿ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ನೀ ಏನು ನಡೆಸಿ ಅಲ್ಲ ಈಗ ಫೇಕ್ ಲಿಂಗಾಯ್ತರೋದು ಒಂದು ಟೀಮ್ ಮಾಡ್ಯಾನೆ ನಮ್ಮ ಯುವ ನಾಯಕ ಅವರನ್ನು ಮುಂದಿನ ಮುಖ್ಯಮಂತ್ರಿಯಾಗಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಇದ್ದಾರೆ ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂಥ ಅಕೌಂಟ್ಗಳು ನಾವು ಮಾಡ್ತೀವಿ ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ ನೀ ಲಿಂಗಾಯತರ ಕಾರ್ಡ್ ಪುಸ್ತಕ ಯಾವುದು ಆಫರ್ ಇಲ್ಲ ಯಾವುದು ಚರ್ಚೆ ಇಲ್ಲ ಎಲ್ಲ ಸಮಗ್ರವಾಗಿ ರಾಜ್ಯಾಧ್ಯಕ್ಷರ ಒಂದು ಏನು ಚುನಾವಣೆ ಆಗ್ತದೆ ಅದ್ರ ಮೇಲೆ ಆ ಜಾತಿ ಸಮೀಕರಣ ಮೇಲೆ ಮತ್ತೆ ಹೊಸ ಸಮೀಕರಣ ಪ್ರಾರಂಭ ಸೌದಿಯವರು ತಮ್ಮ ಪಕ್ಷದ ನೋಡ್ಕೊಳ್ಳಿ ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತೆ ತಾಟದಾಗ ಒಳಗೆ ಬಿದ್ದ ನೋಡದ ಬಗ್ಗೆ ಯಾರು ಚಿಂತೆ ಮಾಡ್ತಾರ ತಮ್ಮ ಪಾರ್ಟಿ ನೋಡ್ಕೊಳ್ಳಿ ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಪ್ರಿಯಾಂಕಾ ವಾಡ್ರಾ ಮತ್ತು ರವ್ವ ಯಾರು ಡಿ ಕೆ ಶಿವಕುಮಾರ್ ಇಂದ ತಾಳಿಲ್ಲ ಮೇಲಿಲ್ಲ ಬಿಜೆಪಿ ತೊಗೊಂಡು ಏನು ಸೋಡಾಡ್ ಮಾಡವರು ಈಗ ನಿಮ್ಮದು ರಾಜ್ಯಾಧ್ಯಕ್ಷ ನಮ್ದಲ್ಲಿ ಸಿಂಗಲ್ ಅಜೆಂಡ ಇಲ್ಲ ಬಿಜೆಪಿಯ ಪುನರ್ ಇಲ್ಲಿ ರಾಜ್ಯದಲ್ಲಿ ಅದನ್ನು ಪುನರುತ್ಥಾನ ಮಾಡಬೇಕಾಗಿದೆ ಅರ್ಹರ ಕೈಗೆ ಯೋಗ್ಯರ ಕೈಗೆ ಮಾಡಬೇಕಂತ ಭ್ರಷ್ಟರ ಕೈಗೆ ಪಕ್ಷವನ್ನ ಮುಕ್ತ ಮಾಡ್ಬೇಕಾಗಿತ್ತು ಮಾಡ್ತಾನೆ ಬಿಡ್ರಿ ಅವ್ರ ಇದೇ ಮಾಡ್ಯ ವಿಜಯೇಂದ್ರ ಕಾಯ್ಕನೇ ಇದೆ ನಮ್ಮ ಎಲ್ಲ ಲೆಟರ್ ಹೋಗ್ತಿದ್ವಲ್ಲ ಅವ್ರ ಅಪ್ಪನ ಬಳಿ ಮುಖ್ಯಮಂತ್ರಿ ಇದ್ದಾಗ ಎತ್ತಾದ್ರೂ ತೆಗೆದಿಡ್ತಿತ್ತು ಜಗಳ ಅಲ್ಲೇ ಆಗಿತ್ತು ಬಿಜಾಪುರ ನಗರಕ್ಕೆ ಒಂದೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಮ್ಮ ಇದ್ದಂಥ ಹಣ ವಿಜೇಂದ್ರ ವಾಪಸ್ ತೊಗೊಂಡ ಅವತ್ತೇ ನಮ್ಮ ಜಗಳ ಚಾಲಾಗಿದ್ವಿ ಏಕೆಂದರೆ ಇಟ್ಟು ಬಿಜಾಪುರ ಇಟ್ಟು ಡೆವಲಪ್ಮೆಂಟ್ ಆಗ್ತಿದ್ದಿಲ್ಲ ನಾವು ಹೋರಾಟ ಮಾಡ್ತಿದ್ರು ನಾನು ಏನು ಭಾಳ ಆದರೂ ಒಂದು ಮಂತ್ರಿ ಮಾಡ್ತಿದ್ರು ಅಥವಾ ಒಂದಿಟ್ಟು ಹಣ ಕೊಟ್ಟು ಬಾಯಿ ಮುಚ್ಚಿಸ್ತಿದ್ರು ಆದರೆ ಇವತ್ತು ಬಿಜಾಪುರ ಡೆವಲಪ್ಮೆಂಟ್ ಆಗಬೇಕಾದ್ರೆ ಯಡಿಯೂರಪ್ಪನ ವಿಜೇಂದ್ರ ವಿರುದ್ಧ ಹೋರಾಟ ಏನು ಪ್ರಾರಂಭ ಮಾಡಿದ್ರ ಫಲ ಭಾರತದಲ್ಲಿ ಮೂರನೇ ಒಳ್ಳೆಯ ಗಾಳಿ ಒಂದು ನಗರ ಮಾಡಿದ್ದೀವಿ